ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಈಶಾನ್ಯ ದಿಕ್ಕಿನಲ್ಲಿರುವಂತಹ ಶೌಚಗೃಹ ನಿಮ್ಮ ಮನೆಯಲ್ಲಿ ಸಂಪೂರ್ಣವಾದ ಆರೋಗ್ಯದ ಸಮಸ್ಯೆಯನ್ನ ಜಾಸ್ತಿ ಮಾಡ್ತದೆ, ಪ್ರಾಣಶಕ್ತಿಯನ್ನ ಕಮ್ಮಿ ಮಾಡುವಂಥದ್ದು, ಜೀರ್ಣಕ್ರಿಯೆ ಕುಂದುವಂಥದ್ದು, ಶೀತ ಜ್ವರದ ಸಮಸ್ಯೆಗಳು, ಅನಾರೋಗ್ಯ, ಜಗಳ, ವಿದ್ಯಾಭ್ಯಾಸದ ತೊಂದರೆ, ಹೀಗೆ ಒಂದಲ್ಲ ಒಂದು ಸಮಸ್ಯೆಗಳು ಬರ್ತದೆ. ನೀವು ಮಾಡಬೇಕಾಗಿರುವಂಥದ್ದು ಇಷ್ಟೇ. ಆಕಸ್ಮಿಕವಾಗಿ ಬಾಡ್ಬಿಟ್ಟಿದೀವಿ, ಬಾಡಿಗೆ ಮನೆ ಖಾಲಿ ಮಾಡೋಕ್ಕಾಗಲ್ಲ ಅಂದಾಗ ನೋಡಿ, ಬಾಗಿಲಿಗೆ ಲೆಮನ್ ಗ್ರೇಸ್ ಆಯಿಲನ್ನು ಹಾಕಿ ಮತ್ತೆ ಕರ್ಪೂರ ಬೆರೆಸಿದ ನೀರನ್ನ ಪ್ರತಿದಿನ ಸಂಜೆ ಆ ಟಾಯ್ಲೆಟಲ್ಲಿ ಸ್ಪ್ರೇ ಮಾಡಿ ಗಂಧಕ ತೈಲದಿಂದ ಈಶಾನ್ಯದ ಹೊರಭಾಗದಲ್ಲಿ ಒಂದು ದೀಪವನ್ನು ಹಚ್ಚಿಡಿ. ಇದು ಮಾಡೋದ್ರಿಂದ ಏನಾಗುತ್ತೆ, ಸಂಪೂರ್ಣವಾದಂಥ ಅಲ್ಲಿರುವಂಥ ನೆಗೆಟಿವಿಟಿ ಕಮ್ಮಿ ಆಗುತ್ತೆ. ನೋಡಿ, ವೈಜ್ಞಾನಿಕವಾಗಿ ಹೇಳಬೇಕು ಅಂದ್ರೆ ಗಂಧಕದ ವಾಸನೆ ಬ್ಯಾಕ್ಟೀರಿಯಾನ ನಿವಾರಣೆ ಮಾಡುತ್ತೆ, ಕರ್ಪೂರ ವಾಯು ಮಾಲಿನ್ಯವನ್ನು ತಡೆಗಟ್ಟುತ್ತೆ, ಲೆಮನ್ ಗ್ರಾಸ್ನಲ್ಲಿರುವಂತಹ ಸಿಟ್ರಾಲ್ ಕೀಟ ನಿವಾರಕವಾಗಿ ಕೆಲಸ ಮಾಡುತ್ತೆ. ಈ ರೆಮಿಡಿಯನ್ನು ಮಾಡ್ಕೊಳ್ಳಿ, ತಾತ್ಕಾಲಿಕವಾಗಿ ಸಮಸ್ಯೆಗಳಿಂದ ಮುಕ್ತರಾಗಿ.